ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಹಿರಿಯರು ಯಾವಾಗಲೂ ಒಂದು ಗಾದೆ ಮಾತನ್ನ ಮತ್ತೆ ಮತ್ತೆ ನಮಗೆ ನೆನಪಿಸ್ತಿರ್ತಾರೆ. ಅದು ಯಾವ್ದಪ್ಪ ಅಂದ್ರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ. ನಿಮಗೆ ಆದಾಯ ಎಷ್ಟಿದೆಯೋ, ದುಡಿಮೆ ಎಷ್ಟಿದೆಯೋ ಅದಕ್ಕೆ ತಕ್ಕನಾಗಿ ಬದುಕನ್ನ ಸಾಗಿಸಿ, ಅದಕ್ಕೂ ಮೀರಿ ಆಸೆ ಪಡಬೇಡಿ. ಐಷಾರಾಮಿ ಜೀವನದ ಆಸೆ ಇದೆಯಲ್ಲ, ಒಂದಲ್ಲ ಒಂದು ದಿನ ನಿಮ್ಮ ಬದುಕನ್ನ ನರಕ ಆಗಿಸಿ ಬಿಡುತ್ತೆ, ನಿಮ್ಮನ್ನ ಬೇರೆ ಬೇರೆ ಕಡೆಗೆ ಅದು ದೂಡುವಂತ ಸಾಧ್ಯತೆ ಇರುತ್ತೆ ಅಂತ ಹಿರಿಯರು ಸುಖ ಸುಮ್ಮನೆ ಈ ಗಾದೆ ಮಾತನ್ನ ಮತ್ತೆ ಮತ್ತೆ ನಮಗೆ ನೆನಪಿಸೋದಿಲ್ಲ. ಆ ಗಾದೆ ಮಾತಿನಲ್ಲಿ ಬೇಕಾದಷ್ಟು ಅರ್ಥ ಇದೆ. ಯಾಕೆ ಈ ಮಾತನ್ನ ಹೇಳ್ತಿದ್ದೇನೆಂದ್ರೆ, ಇವತ್ತು ಓರ್ವ ಯುವತಿಯ ಸ್ಥಿತಿಯು ಕೂಡ ಹಾಗೆ ಆಗಿದೆ. ಆಕೆಗೆ ಐಷಾರಾಮಿ ಜೀವನದ ಆಸೆಯ ಹುಚ್ಚು. ಈ ಆಸೆ ಎಲ್ಲಿವರೆಗೆ ಕರ್ಕೊಂಡು ಹೋಗಿದೆ ಅಂದ್ರೆ, ತಾನು ಇದ್ದಂತ ಮನೆ ಓನರ್ನೇ ಕೊಲೆ ಮಾಡುವ ಹಂತಕ್ಕೆ ತೆಗೆದುಕೊಂಡು ಹೋಗಿದೆ. ರೀಲ್ಸ್ ಹುಚ್ಚು. ಆ ರೀಲ್ಸ್ ಮಾಡಬೇಕು ಅಂದ್ರೆ ಮೇಕಪ್ ಮಾಡ್ಕೊಳ್ಬೇಕಿತ್ತು. ಆ ಮೇಕಪ್ಗೆ ವಿಪರೀತ ಕಾಸ್ಟ್ಲಿ ಮೇಕಪ್ ಐಟಮ್ ಆಕೆ ತೆಗೆದುಕೊಳ್ತಾ ಇದ್ಲು. ಆದ್ರೆ ಹೇಳ್ಕೊಳ್ಳುವಂತ ಕೆಲಸ ಆಕೆ ಬಳಿ ಇರ್ಲಿಲ್ಲ. ಹೀಗಾಗಿ ಆಕೆಯ ಕಣ್ಣು ಯಾರ ಮೇಲೆ ಬಿತ್ತು ಅಂದ್ರೆ ಕೊನೆಗೆ ಮನೆಯ ಓನರ್ ಮೇಲೆ ಬೀಳುತ್ತೆ. ಮನೆಯ ಓನರನ್ನೇ ಮುಗಿಸಿ ಬಿಟ್ಟಿದ್ದಾಳೆ. ರೀಲ್ಸ್ ಹುಚ್ಚು ಅಥವಾ ಮೇಕಪ್ ಹುಚ್ಚು ಇವತ್ತು ಆಕೆಯನ್ನ ಎಲ್ಲಿ ಕರ್ಕೊಂಡು ಹೋಗಿದೆ ಅಂದ್ರೆ ಮನೆಯ ಮಾಲಕಿಯನ್ನೇ ಕೊಲ್ಲುವ ಹಂತದವರೆಗೆ. ಬಂಧುಗಳು, ಇದರಲ್ಲಿ ನಾವು ಪಾಠ ಕಲಿಯೋದು ಸಾಕಷ್ಟಿದೆ. ಆ ಕಾರಣಕ್ಕಾಗಿ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ಇನ್ನೊಂದು ವಿಚಾರವನ್ನ ಪ್ರಸ್ತಾಪ ಮಾಡಬೇಕು. ಯಾರಾದ್ರೂ ಸ್ವಂತ ಮನೆಯನ್ನ ಹೊಂದಿರುವಂತವ್ರು ಈ ಸ್ಟೋರಿಯನ್ನ ನೋಡ್ತಾ ಇದ್ರೆ, ನೀವು ಯಾರಿಗಾದ್ರೂ ಬಾಡಿಗೆಯನ್ನ ಕೊಡ್ತಿರಲ್ಲ, ಬಾಡಿಗೆ ಕೊಡುವ ಸಂದರ್ಭದಲ್ಲಿ ನೂರು ಬಾರಿ ಯೋಚನೆ ಮಾಡಿ ಬಾಡಿಗೆ ಕೊಡಿ. ಬಾಡಿಗೆದಾರರೇ ಒಮ್ಮೊಮ್ಮೆ ನಿಮ್ಮ ಬದುಕನ್ನ ನರಕಕ್ಕೆ ತಳ್ಳಿ ಬಿಡ್ತಾರೆ. ಇಲ್ಲಾಗಿದ್ದು ಕೂಡ ಅದೇ. ಏನು ಅಂತ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಆಕೆಯ ಹೆಸರು Monica ಅಂತ. ಇಪ್ಪತ್ಮೂರಿಂದ ಇಪ್ಪತ್ನಾಲ್ಕರ ವಯಸ್ಸಿನ ಆಸುಪಾಸು. ಓದಿದ್ದು ಎಸ್ ಎಸ್ ಎಲ್ ಸಿ ಮಾತ್ರ. ಆಕೆ ಮೂಲತಃ ಕೋಲಾರ ಜಿಲ್ಲೆಯವಳು. ಕೋಲಾರದ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಇದ್ದಂಥವಳು ಆಕೆ. ಅದಾದ ಬಳಿಕ ಬದುಕನ್ನ ಕಟ್ಕೊಳ್ಬೇಕು ಅಂತ ಸೀದಾ ಬೆಂಗಳೂರಿಗೆ ಆಕೆ ಬರ್ತಾಳೆ. ಬೆಂಗಳೂರಿಗೆ ಬಂದ ಬಳಿಕ ಡಾಟಾ ಎಂಟ್ರಿ ಕೆಲಸವನ್ನ ಆಕೆ ಮಾಡ್ತಿರ್ತಾಳೆ. ಇದೇ ಸಂದರ್ಭದಲ್ಲಿ ಒಬ್ಬನ ಜೊತೆಗೆ ಪ್ರೀತಿ ಪ್ರೇಮ ಅಂತದೆಲ್ಲವೂ ಕೂಡ ಶುರುವಾಗತ್ತೆ. ಹೆಚ್ಚು ಕಡಿಮೆ ಗಂಡ ಹೆಂಡತಿಯ ರೀತಿಯಲ್ಲೇ ಅವರಿಬ್ಬರೂ ಕೂಡ ಇರ್ತಾಳೆ ಇರ್ತಾರೆ. ಈಕೆ ಸ್ವಲ್ಪ ದಿನಗಳ ಕಾಲ ಡೇಟಾ ಎಂಟ್ರಿ ಕೆಲಸವನ್ನ ಮಾಡ್ತಾಳೆ. ಅದಾದ ಬಳಿಕ ಆ ಕೆಲಸವನ್ನ ಬಿಟ್ಟು ಬಿಡ್ತಾಳೆ, ಕೆಲಸ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಇದರ ನಡುವೆ ಒಂದಷ್ಟು ದಿನಗಳ ಹಿಂದೆ ಈ ಕೆಂಗೇರಿಯ ಕೋನಸಂದ್ರ ಬಳಿ ಒಂದು ಬಾಡಿಗೆ ಮನೆಗೆ ಈ Monica ಬರ್ತಾಳೆ. ಜೊತೆಗೆ ಆಕೆಯ ಲವರ್ ಇರ್ತಾನಲ್ಲ, ಆತನನ್ನ ತನ್ನ ಗಂಡ ಅಂತೇಳಿ ಬಾಡಿಗೆ ಮನೆಯವರಿಗೆ ಪರಿಚಯ ಮಾಡಿಸ್ಕೊಡ್ತಾಳೆ. ಅವರು ಕೂಡ ನಂಬ್ತಾರೆ. ಈಕೆ ಒಬ್ಬಂಟಿಯಾಗಿ ವಾಸ ಮಾಡ್ತಾ ಇದ್ಲು, ಯಾರು ಕೂಡ ಕೇಳ್ತಾ ಇರ್ಲಿಲ್ಲ. ಆಗಾಗ ಆತನು ಕೂಡ ಬಂದು ಹೋಗ್ತಿರ್ತಾನೆ. ಅಕ್ಕಪಕ್ಕದವ್ರು ಏನ್ ಅನ್ಕೊಂಡಿದ್ರು, ಇಬ್ರು ಕೂಡ ಗಂಡ ಹೆಂಡತಿ ಇರಬಹುದು ಅಂತ. ಯಾರಿಗೂ ಕೂಡ ಈ Monica ಮೇಲೆ ಯಾವುದೇ ರೀತಿಯಲ್ಲೂ ಕೂಡ ಅನುಮಾನ ಬಂದಿರಲಿಲ್ಲ. ಈ Monica ಕೆಲಸ ಬೇರೆ ಬಿಟ್ಟು ಬಿಟ್ಟಿದ್ಲ. ಈಕೆಗೆ ರೀಲ್ಸ್ ಹುಚ್ಚು ಶುರುವಾಗಿಬಿಟ್ಟಿತ್ತು. ವಿಪರೀತ ರೀಲ್ಸ್ ಮಾಡ್ತಾ ಇದ್ಲು ಈಕೆ. ಬ್ಯಾಕ್ ಟು ಬ್ಯಾಕ್ ವಿಡಿಯೋಗಳನ್ನ ಮಾಡಿ ಹಾಕ್ತಾ ಇದ್ಲು. ಈ ರೀಲ್ಸ್ ಮಾಡುವಂತ ಸಂದರ್ಭದಲ್ಲಿ ಮೇಕಪ್ ಮಾಡ್ಕೊಳ್ಬೇಕಲ್ಲ, ಈ ಮೇಕಪ್ಗೆ ಏನು ಮಾಡ್ತಾ ಇದ್ಲು ಈಕೆ, ಸ್ವಲ್ಪ ಬೆಲೆ ಬಾಳುವಂಥ ಅಥವಾ ಕಾಸ್ಟ್ಲಿ ಐಟಮ್ ಅಂದ್ರೆ ಈ ಮೇಕಪ್ ಐಟಮ್ಗಳನ್ನು ಬಳಸ್ತಾ ಇದ್ಲು ಅಥವಾ ಮೇಕಪ್ ಕಿಟ್ಟನ್ನು ಈಕೆ ಬಳಸ್ತಾ ಇದ್ಲು. ಅದಕ್ಕೋಸ್ಕರ ಬೇಕಾದಷ್ಟು ಕಡೆಗಳಲ್ಲಿ ಫ್ರೆಂಡ್ಸ್ ಹತ್ರ, ಬೇರೆ ಬೇರೆ ಹತ್ರ ಈಕೆ ಕೈ ಸಾಲವನ್ನ ಮಾಡ್ಕೊಂಡಿರ್ತಾಳೆ. ಆ ಕೈ ಸಾಲ ಹೋಗ್ತಾ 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 ಅದು ಬೆಳೀತಾನೆ ಹೋಗುತ್ತೆ ಬಿಟ್ರೆ ಕಡಿಮೆ ಮಾತ್ರ ಆಗ್ಲಿಲ್ಲ. ಮತ್ತೊಂದು ಕಡೆಯಿಂದ ಬೇರೆ ಬೇರೆ ಐಷಾರಾಮಿ ಹುಚ್ಚು ಕೂಡ ಶುರುವಾಗ್ಬಿಟ್ಟಿತ್ತು. ಅದೇನಪ್ಪಾ ಅಂದ್ರೆ, ಈ ರೀಲ್ಸ್ ಮಾಡುವಂತ ಸಂದರ್ಭದಲ್ಲಿ ಕಾಸ್ಟ್ಲಿ ಡ್ರೆಸ್ ಹಾಕೊಳ್ಬೇಕು, ಈ ಕಿವಿ ಓಲೆ ಆಗಿರಬಹುದು ಅಥವಾ ಬೇರೆ ಬೇರೆ ಒಂದಷ್ಟು ಐಟಮ್ಸ್ಗಳೆಲ್ಲವೂ ಕೂಡ ಬರುತ್ತಲ್ಲ, ಅದೆಲ್ಲವೂ ಕೂಡ ಕಾಸ್ಟ್ಲಿ ಇದ್ದ ಹಾಕೊಳ್ಬೇಕು. ಆಗ ನನ್ನ ರೀಲ್ಸ್ ಜನರಿಗೆ ಬಹಳ ಚೆನ್ನಾಗಿ ರೀಚ್ ಆಗುತ್ತೆ, ನಾನು ಬೇಗ ವೈರಲ್ ಆಗಬಹುದು ಅನ್ನೋದು ಆಕೆಯ ಮನಸ್ಥಿತಿ ಆಗಿತ್ತು. ಹೀಗಾಗಿ ಆಕೆ ಆದಷ್ಟು ಈ ಕಾಸ್ಟ್ಲಿ ಐಟಮ್ಗಳನ್ನೇ ಬಳಸೋದಕ್ಕೆ ಶುರು ಮಾಡ್ಕೊಂಡಿದ್ಲು. ಆದ್ರೆ ಏನು ಮಾಡೋದು, ಆಕೆಗೆ ಯಾವುದೇ ರೀತಿಯಲ್ಲೂ ಕೂಡ ಸರಿಯಾದಂಥ ದುಡಿಮೆ ಇರಲಿಲ್ಲ. ಆದಾಯಕ್ಕಿಂತ ಆಕೆಯ ಖರ್ಚೆ ವಿಪರೀತ ಜಾಸ್ತಿ ಆಗಿ ಬಿಟ್ಟಿತ್ತು. ಇದರ ನಡುವೆ ಏನಾಗಿತ್ತು ಅಂದ್ರೆ, ಈಕೆಯ ಲವರ್ ಇದ್ನಲ್ಲ, ಅವನಿಗೂ ಕೂಡ ಕೆಲಸ ಇರಲಿಲ್ಲ. ಆತ ಒಂದು ಟಾಟಾ ಏಸ್ ಗಾಡಿ ತಗೊಂಡು ಅದ್ರಲ್ಲಿ ಬಾಡಿಗೆ ಹೊಡಿಬೇಕು ಅಂತ ಪ್ಲಾನ್ ಮಾಡ್ಕೊಂಡಿರ್ತಾನೆ. ಆದ್ರೆ ಆತನ ಕೈಯಲ್ಲೂ ಕೂಡ ದುಡ್ಡಿರೋದಿಲ್ಲ. ಆತನು ಕೂಡ ಈಕೆ ಹತ್ರ ಹೇಳ್ತಾ ಇದ್ನಂತೆ ಆಗಾಗ, ನನಗೊಂದು ಕನಸಿದೆ, ಟಾಟಾ ಏಸ್ ಗಾಡಿ ತಗೊಳ್ಬೇಕು ಅಂತ ಹೇಳಿ. ಹೀಗಾಗಿ ಈಕೆ ಯೋಚನೆ ಮಾಡ್ತಿರ್ತಾಳೆ, ನನ್ನ ಲವರ್ಗೊಂದು ಟಾಟಾ ಏಸ್ ಗಾಡಿ ಕೊಡಿಸ್ಬೇಕು, ನಾನು ನನ್ನ ಪಾಡಿಗೆ ನಾನು ಶೋಕಿ ಜೀವನ, ಐಷಾರಾಮಿ ಜೀವನ ನಡೆಸಬೇಕು ಅಂತ ಯೋಚನೆ ಮಾಡ್ತಿರ್ತಾಳೆ. ಇದೇ ಸಂದರ್ಭದಲ್ಲಿ ಆಕೆಗೆ ಪರಿಚಯ ಆಗಿದ್ದೆ ಈ ಕೋನಸಂದ್ರದ ಮನೆಯಲ್ಲಿ ಇರ್ತಾಳಲ್ಲ, ಮನೆಯ ಓನರ್ ದಿವ್ಯಾ ಎನ್ನುವಂತ ಮಹಿಳೆಯ ಪರಿಚಯ ಆಗತ್ತೆ. ದಿವ್ಯಾ ಅವರಿಗೆ ಹೆಚ್ಚು ಕಡಿಮೆ ಒಂದು ಮೂವತ್ನಾಲ್ಕರಿಂದ ಮೂವತ್ತೈದರ ವಯಸ್ಸಿನ ಆಸುಪಾಸು, ಈಕೆಗೆ ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕರ ವಯಸ್ಸಿನ ಆಸುಪಾಸು. ಹೀಗಾಗಿ ಬಹಳ ವಯಸ್ಸಿನ ಅಂತರ ಏನು ಇಲ್ಲದಂತ ಕಾರಣಕ್ಕಾಗಿ ಅವರಿಬ್ಬರಿಗೆ ಪರಸ್ಪರ ಚೆನ್ನಾಗಿ ಪರಿಚಯ ಆಗತ್ತೆ. ಒಂದು ಹಂತದ ಸ್ನೇಹ ಎಲ್ಲವೂ ಕೂಡ ಬೆಳೆಯುತ್ತೆ. ದಿವ್ಯಾ ಏನಂದ್ಕೊಂಡಿದ್ರು, ಪಾಪ ಒಳ್ಳೆ ಹುಡುಗಿ, ಒಳ್ಳೆ ಸ್ನೇಹಿತೆ ನನಗೆ ಅನ್ನುವಂಥ ಮನಸ್ಥಿತಿಯಲ್ಲಿ ಅವರಿದ್ರು. ಆದ್ರೆ ಈಕೆದು ಏನಿತ್ತು ಪ್ಲಾನ್ ಅಂದ್ರೆ, ಏನಾದ್ರೂ ದುಡ್ಡು ಕಿತ್ಕೊಳ್ಳೋಕ್ಕಾಗತ್ತಾ ಅಥವಾ ಬೇರೆ ಏನಾದ್ರೂ ಮಾಡಬಹುದಾ ಅನ್ನೋದು ಈಕೆ ಯೋಚನೆ ಆಗಿತ್ತು. ಹೀಗೆ ದಿನ ಕಳೀತಾ ಇದ್ದ ಹಾಗೆ ದಿವ್ಯಾ ಕುತ್ತಿಗೆಯಲ್ಲಿ ಧರಿಸಿದ್ದಂತ ಬೆಲೆ ಬಾಳುವಂತ ಚಿನ್ನದ ಸರ, ಹೆಚ್ಚು ಕಡಿಮೆ ಮೂವತ್ತಾರು ಗ್ರಾಂ ಇದ್ದಂತ ಚಿನ್ನದ ಸರ, ಅದರ ಮೇಲೆ ಈ ಮೋನಿಕಾಗಿ ಕಣ್ಣು ಬಿದ್ದು ಬಿಡುತ್ತೆ. ಹೇಗಾದ್ರೂ ಮಾಡಿ ಆ ಸರವನ್ನ ಕಿತ್ಕೊಳ್ಬೇಕಲ್ಲ ಅಂತ ಪ್ರತಿದಿನ ಈ Monica ಯೋಚನೆ ಮಾಡ್ತಿರ್ತಾಳೆ. ಹೀಗಿರುವಂತ ಸಂದರ್ಭದಲ್ಲೇ ಒಂದು ದಿನ ಆಕೆ ಯೋಚನೆ ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗುತ್ತೆ ಅಂದ್ರೆ, ಅಂದ್ರೆ ನೋಡಿ, ಈ ಶೋಕಿ ಜೀವನ, ಐಷಾರಾಮಿ ಜೀವನದ ಬಯಕೆ ಇದೆಯಲ್ಲ, ಉತ್ಕಟ ಬಯಕೆ, ಅದು ಯಾವ ಹಂತಕ್ಕೆ ಕರ್ಕೊಂಡು ಹೋಗಿಬಿಡುತ್ತೆ ಅಂದ್ರೆ, ಕೊಲೆ ಮಾಡಿ ಆದ್ರೂ ಸರಿ ಆ ಚಿನ್ನದ ಸರವನ್ನ ಕಿತ್ಕೊಳ್ಬೇಕು ಅಂತ. ಹೇಗೂ ದಿವ್ಯಾ ಕ್ಲೋಸ್ ಇದ್ರಲ್ಲ, ಆರಾಮಾಗಿ ಅವ್ರ ಮನೆಗೆ ಹೋಗಿ ಬರ್ತಾ ಇದ್ಲು, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ, ಅವ್ರ ಮನೆಯವರು ಕೂಡ ಪರಿಚಯ ಇದ್ರು. ಹೀಗಿರುವಂತ ಸಂದರ್ಭದಲ್ಲಿ ಏನಾಗುತ್ತೆ, ಆಕೆಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ, ದಿವ್ಯಾ ಒಂಟಿಯಾಗಿ ಮನೆಯಲ್ಲಿ ಇರ್ತಾರೆ. ಗಂಡ ಒಂದು ಸಲೂನ್ ಶಾಪನ್ನ ಇಟ್ಕೊಂಡಿದ್ರು, ಅವ್ರು ಬೆಳಗ್ಗೆ ಆಗ್ತಿದ್ದ ಹಾಗೆ ಕೆಲಸಕ್ಕೆ ಹೋಗ್ತಾ ಇದ್ರು, ಅತ್ತೆ ಮಾವ ಕೂಡ ಕೆಲಸಕ್ಕೆ ಹೋಗ್ತಾ ಇದ್ರು. ದಿವ್ಯಾ ಮಾತ್ರ ಒಂಟಿ ಮಹಿಳೆ, ಸದಾಕಾಲ ಮನೆಯಲ್ಲಿ ಇರ್ತಾ ಇದ್ರು. ಈ ಕಾರಣಕ್ಕಾಗಿ ಅವರು ಮೋನಿಕಾಳ ಸ್ನೇಹವನ್ನು ಕೂಡ ಬೆಳೆಸಿರ್ತಾರೆ. ಅದೇ ಈಕೆಗೆ ಒಂದು ರೀತಿಯಲ್ಲಿ ಪ್ಲಸ್ ಆಗುತ್ತೆ, ಒಬ್ಬಂಟಿಯಾಗಿರ್ತಾರೆ ಅನ್ನೋದು. ಹೀಗಾಗಿ ಮೇ ಹತ್ತನೇ ತಾರೀಕು ಈಕೆ ಏನು ಮಾಡ್ತಾಳೆ, ಅದೇ ರೀತಿಯಾಗಿ ಪ್ಲಾನ್ ಮಾಡಿ ಸೀದಾ ದಿವ್ಯಾ ಮನೆಗೆ ಹೋಗ್ತಾಳೆ. ದಿವ್ಯಾ ಹಾಗೆ ಇವರಿಬ್ರು ಪರಿಚಯ ಇರ್ತಾರಲ್ಲ, ಹೀಗಾಗಿ ಅವರೇನು ಆಕ್ಷೇಪವನ್ನು ತೆಗೆಯೋದಿಲ್ಲ. ಹೀಗೆ ಮಾತಾಡ್ತಾ ಮಾತಾಡ್ತಾ ಹಿಂದೆ ಹೋಗಿ ಕುತ್ತಿಗೆಯನ್ನ ಹಿಸುಕಿ ಬಿಡ್ತಾಳೆ. ತಾನು ತಂದಿದ್ದ ಬಟ್ಟೆಯೊಂದರಿಂದ ಗಟ್ಟಿಯಾಗಿ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಆಗದ ರೀತಿಯಲ್ಲಿ ಕುತ್ತಿಗೆಯನ್ನ ಹಿಸುಕಿ ಬಿಡ್ತಾಳೆ. ಅವರು ಪ್ರಾಣ ಕಳ್ಕೊಂಡು ಬಿಡ್ತಾರೆ. ಅದಾದ ಬಳಿಕ ಈಕೆ ಚಿನ್ನದ ಸರವನ್ನ ಎತ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗಿ ಬಿಡ್ತಾಳೆ. ಸೀದಾ ಮನೆಗೆ ಹೋಗಿ ಕುತ್ಕೊಳ್ತಾಳೆ, ಏನು ಗೊತ್ತಿಲ್ಲ ಅಂತ. ಆ ಕಡೆ ದಿವ್ಯಾ ಗಂಡ ಒಂದ್ ಸ್ವಲ್ಪ ಹೊತ್ತು ಆದ್ಮೇಲೆ ದಿವ್ಯಾಳಿಗೆ ಫೋನ್ ಮಾಡ್ತಾರೆ, ಅವ್ರು ಪಿಕ್ ಮಾಡೋದಿಲ್ಲ. ಮತ್ತೆ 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 ಫೋನ್ ಮಾಡ್ತಾರೆ, ಪಿಕ್ ಮಾಡೋದಿಲ್ಲ. ಅವ್ರಿಗೆ ಭಯ ಆಗುತ್ತೆ. ಮೋನಿಕಾಗೂ ಕೂಡ ಅವರು ಫೋನ್ ಮಾಡ್ತಾರೆ, ನೋಡಿ ಎಷ್ಟರ ಮಟ್ಟಿಗೆ ನಂಬಿಕೆ ಈಕೆ ಮೇಲೆ ಅಂತೇಳಿ. ಅವರಿಬ್ಬರು ಹೇಗೋ ಫ್ರೆಂಡ್ಸ್ ಅಲ್ಲ ಅಂತೇಳಿ ಮೋನಿಕಾಗೆ ಫೋನ್ ಮಾಡ್ತಾರೆ. ಅವಳು ಹೇಳ್ತಾಳೆ, ಇಲ್ಲ ನಾನು ಹೊರಗಡೆ ಬಂದಿದ್ದೇನೆ, ನನಗೇನು ಗೊತ್ತಿಲ್ಲ ಅಂತ Monica ಹೇಳ್ತಾಳೆ. ಇಷ್ಟೆಲ್ಲ ಆದಮೇಲೆ ದಿವ್ಯಾ ಗಂಡ ಹೋಗಿ ಪೊಲೀಸರಿಗೆ ದೂರನ್ನ ಕೊಡ್ತಾರೆ. ಒಂಟಿ ಮಹಿಳೆಯ ಹತ್ಯೆ ಅಂತ ಹೇಳಿ ಪೊಲೀಸರು ಕೂಡ ದೂರನ್ನ ದಾಖಲಿಸ್ಕೊಳ್ತಾರೆ. ಅವತ್ತು ಸುದ್ದಿ ಮಾಧ್ಯಮಗಳಲ್ಲೂ ಕೂಡ ಸುದ್ದಿಯೂ ಆಗಿರುತ್ತೆ. ಅದಾದ ಬಳಿಕ ದಿವ್ಯಾ ಗಂಡ ಮನೆಗೆ ಬರ್ತಾ ಇದ್ದ ಹಾಗೆ ಅಕ್ಕಪಕ್ಕದ ಮನೆಯವರು ಹೇಳ್ತಾರೆ, ಇಲ್ಲಿ ಬೇರೇನೋ ಆಗಿರುವಂತ ಸಾಧ್ಯತೆ ಇದೆ, ನಿಮ್ಮಲ್ಲಿ ಬಾಡಿಗೆಗಿದ್ದಾಳಲ್ಲ Monica, ಅವಳ ಬಗ್ಗೆ ಸ್ವಲ್ಪ ಕಣ್ಣಿಡಿ, ಅವಳೇನಾದ್ರೂ ಈ ಕೃತ್ಯವನ್ನ ಎಸಗಿರುವಂತ ಸಾಧ್ಯತೆ ಇದೆ, ಸ್ನೇಹ ಗೀಹ ಅಂತ ಹಿಂದ್ಗಡೆಯಿಂದ ಚೂರಿ ಚುಚ್ಚಿರಬಹುದು ಅಂತ ಅಕ್ಕಪಕ್ಕದ ಮನೆಯವ್ರು ಹೇಳ್ತಾರೆ. ಆದ್ರೂ ಕೂಡ ದಿವ್ಯಾ ಗಂಡ ನಂಬೋದಿಲ್ಲ. ಪಾಪ ಒಳ್ಳೆ ಹುಡುಗಿ, ಅಷ್ಟು ಚಿಕ್ಕ ಹುಡುಗಿ ಇಂಥ ಕೆಲಸವನ್ನ ಮಾಡೋದಕ್ಕೆ ಹೇಗೆ ಸಾಧ್ಯ ಅಂತ. ಇನ್ನೊಂದು ಕಡೆಯಿಂದ ಪೊಲೀಸರ ತನಿಖೆ ಆರಂಭ ಆಗುತ್ತೆ. ಈಕೆ ಮಾತ್ರ ಮನೆಯಲ್ಲಿ ಇರ್ತಾಳೆ, ಏನು ಗೊತ್ತಿಲ್ಲದ ರೀತಿಯಲ್ಲಿ. ಮತ್ತೊಂದು ಕಡೆಯಿಂದ ಆ ಚಿನ್ನದ ಸರವನ್ನ ಈಕೆ ಗಿರವಿ ಇಟ್ಟು ಬಂದಿರ್ತಾಳೆ. ಇಲ್ಲಿ ಪೊಲೀಸರಿಗೆ ಚಿನ್ನದ ಸರ ನಾಪತ್ತೆ ಆಗಿರೋದು ನೋಡಿದಾಗ ಬಹಳ ಸ್ಪಷ್ಟವಾಗಿ ಗೊತ್ತಾಗಿತ್ತು ಚಿನ್ನದ ಸರವನ್ನ ಯಾರೋ ಕದ್ದಿದ್ದಾರೆ ಅಂತ. ಹೀಗಾಗಿ ಸುತ್ತಮುತ್ತ ಚಿನ್ನದ ಅಂಗಡಿಗಳೇನಿದೆ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ವಿಚಾರಿಸಿದಾಗ ಒಂದು ಕಡೆ ಈ ಸರ ಪತ್ತೆಯಾಗುತ್ತೆ. ಯಾರು ಕೊಟ್ಟಿದ್ದು ಅಂದಾಗ ಒಂದು ಹುಡುಗಿ ಬಂದು ಕೊಟ್ಟಿದ್ದು ಅಂತ ಅವ್ರು ಹೇಳ್ತಾರೆ. ಆಗ ಪೊಲೀಸರಿಗೆ ಅನುಮಾನ ಬಂದು ಈ ಮೋನಿಕಾಳನ್ನ ಎಳ್ಕೊಂಡು ಹೋಗಿ ಚೆನ್ನಾಗಿ ಬೆಂಡೆತ್ತಿದಾಗ ಎಲ್ಲವನ್ನು ಕೂಡ ಬಾಯ್ಬಿಟ್ಲು, ಹೌದು ನಾನೇ ಇಂತಹ ಕೆಲಸವನ್ನ ಮಾಡಿದ್ದು ಅಂತ. ನೋಡಿ, ಶೋಕಿ ಜೀವನ ಎಂತಹ ಪರಿಸ್ಥಿತಿಗೆ ತಳ್ಳಿಬಿಡ್ತು ಅಂತ. ಒಟ್ಟಾರೆಯಾಗಿ ಐದೇ ಐದು ದಿನಗಳಲ್ಲಿ ಪ್ರಕರಣವನ್ನ ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಇದೀಗ ಮೋನಿಕಾಳನ್ನ ಜೈಲಿಗೆ ತಳ್ಳುವಲ್ಲೂ ಕೂಡ ಪೊಲೀಸರು ಯಶಸ್ವಿಯಾಗಿಬಿಟ್ಟಿದ್ದಾರೆ. ತನ್ನ ಶೋಕಿ ಜೀವನಕ್ಕೆ ಇನ್ನೊಬ್ಬರ ಪ್ರಾಣವನ್ನೇ ತೆಗೆದು ಬಿಟ್ಲು ರಾಕ್ಷಸಿ. ಏನ್ ಹೇಳಬೇಕೋ ಗೊತ್ತಿಲ್ಲ. ಈ ಕಾರಣಕ್ಕಾಗಿ ಹೇಳೋದು, ಇನ್ನೊಬ್ಬರ ಜೊತೆಗೆ ಸ್ನೇಹ ಬೆಳೆಸೋಕು ಮುನ್ನ ನೂರು ಬಾರಿ ಯೋಚನೆ ಮಾಡಿ, ಅವರ ಇಂಟೆನ್ಷನ್ ಏನಿರಬಹುದು ಅನ್ನೋದನ್ನು ತಿಳ್ಕೊಳ್ಳಿ. ಬಾಡಿಗೆ ಕೊಡೋಕು ಮುನ್ನ ನೂರು ಬಾರಿ ಯೋಚನೆ ಮಾಡಿ. ಇದೆಲ್ಲವೂ ಕೂಡ ಈಗಿನ ಕಾಲದಲ್ಲಿ ನಾವು ಮನಸ್ಸಲ್ಲಿ ಇಟ್ಕೊಳ್ಬೇಕಾಗಿರುವಂಥ ವಿಚಾರ. ಯಾಕಂದ್ರೆ ಕಾಲ ಬದಲಾಗ್ತಾ ಇದೆ, ಕಾಲ ಕೆಟ್ಟು ಹೋಗ್ತಿದೆ. ಈಗ ಯಾರ್ಯಾರು ಹೇಗೆ ಹೇಗೆ ಬೆನ್ನಿಗೆ ಚೂರಿ ಹಾಕ್ತಾರೋ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.